ಸರಳ ಸಜ್ಜನಿಕೆಯ ವ್ಯಕ್ತಿತ್ವ ಸ್ನೇಹಿತರ ಪಾಲಿನ ಸ್ನೇಹಜೀವಿ ವಿದ್ಯಾರ್ಥಿಗಳ ಪಾಲಿನ ಆಶಾ ಕಿರಣ ಜನಪ್ರಿಯ ಜನಾನುರಾಗಿ ಆರ್ ವಿ ಹರೀಶ್ ರವರ ಹುಟ್ಟುಹಬ್ಬ ಆಚರಣೆ ನಡೆಯಿತು ತಮ್ಮ ನಿವಾಸದಲ್ಲಿ ನಡೆದ ಹುಟ್ಟುಹಬ್ಬಕ್ಕೆ ಅಪಾರ ಅಭಿಮಾನಿಗಳು ಸ್ನೇಹಿತರು ಪ್ರೀತಿಪಾತ್ರರು ಬಂಧು ಮಿತ್ರರು ರಾಜಕೀಯ ಮುಖಂಡರುಗಳು ಆಗಮಿಸಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು ಇದೇ ಸಂದರ್ಭದಲ್ಲಿ ಕುಟುಂಬದವರು ಹಾಗೂ ಆಗಮಿಸಿದ್ದ ಎಲ್ಲರೊಡಗೂಡಿ ಬೃಹತ್ ಗಾತ್ರದ ಕೇಕ್ ಕತ್ತರಿಸಿ ಸಡಗರ ಸಂಭ್ರಮದಿಂದ ಜನ್ಮದಿನವನ್ನು ಆಚರಿಸಲಾಯಿತು ಮೊದಲನೇದಾಗಿ ನಮ್ಮೆಲ್ಲ ಮೀಡಿಯಾ ಸ್ನೇಹಿತರಿಗೆ ಧನ್ಯವಾದಗಳು ನೀವು ನಮ್ಮೆಲ್ಲ ಕಾರ್ಯಕ್ರಮಗಳಿಗೂ ಭಾಳಷ್ಟು ನನಗೆ ಪ್ರಚಾರ ನೀಡಿ ನಮ್ಮ ಕೆಲಸ ಕಾರ್ಯಗಳನ್ನು ಭಾಳಷ್ಟು ತೋರಿಸ್ತಾ ಇದ್ದರೆ ಹಲವಾರು ವರ್ಷಗಳಿಂದ ಮತ್ತು ಇವತ್ತು ಇದು ಹುಟ್ಟಿದ ಹಬ್ಬ ಅನ್ನೋದು ನಾವು ಹುಟ್ಟಿದ ಹಬ್ಬಕ್ಕಿಂತ ನಾವೆಲ್ಲ ಹಳೆಯ ಸ್ನೇಹಿತರು ಸೇರೋದಕ್ಕಾಗಿ ಇದೊಂದು ಸಂದರ್ಭ ಮಾಡ್ಕೊಂಡಿದ್ದೀವಿ ಮುಖ್ಯವಾಗಿ ನಾವು ಹುಟ್ಟುಹಬ್ಬ ಮಾಡಬೇಕು ಬೇಡ ಅನ್ನೋದು ಭಾಳಷ್ಟು ನಾನೇ ಹೇಳಿದ್ದೀನಿ ಬೇಡ ಮಾಡೋದು ಅಂತ ಆದರೆ ಎಲ್ಲರೂ ಇಲ್ಲ ಇದು ಹಲವಾರು ವರ್ಷಗಳಿಂದ ನಾವೆಲ್ಲ ಇದ್ದೀವಿ ಹಾಗಾಗಿ ಇವತ್ತೊಂದು ದಿವಸ ಹಾಕ್ಯಾರೆ ನಮ್ಮ ಆರ್ ಸಿ ಕಾಲೇಜಲ್ಲಿ ರಿಪಬ್ಲಿಕ್ ಡೇ ಅಂತ ಒಂದು ಇಟ್ಕೊಂಡ್ಬಿಟ್ಟಿದ್ವಿ ಅವತ್ತು ನಾವೆಲ್ಲ ಹಳೆಯ ವಿದ್ಯಾರ್ಥಿಗಳು ಸೇರ್ತೀವಿ ಅದೇ ರೀತಿ ಹುಟ್ಟುಹಬ್ಬಕ್ಕೆ ನನ್ನ ಹಳೆಯ ಎಲ್ಲ ಸ್ನೇಹಿತರು ಇಲ್ಲಿ ಸೇರೋದ್ರಿಂದ ಅದನ್ನು ನಿಲ್ಲಿಸೋದು ಬೇಡ ಅನ್ನೋದರಿಂದ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಮತ್ತು ಇವತ್ತು ಯುವಕರು ಈಗ ನಾವೆಲ್ಲ ಈಗ ಎಲ್ಲ ಅರವತ್ತು ಮೇಲೆ ಆಗಿದ್ವಿ ಆದರೆ ಇವತ್ತಿನ ಯುವಕರು ಆ ಹಿಂದೆ ಇದ್ದಂಥ ಯುವಶಕ್ತಿ ಆಗಲಿ ವಿದ್ಯಾರ್ಥಿ ಶಕ್ತಿ ಆಗಲಿ ಕಡಿಮೆ ಇದೆ ಮತ್ತು ಇವತ್ತಿನ ರಾಜಕೀಯ ಮೌಲ್ಯಗಳು ಕಡಿಮೆ ಆಗ್ತಾಯಿದೆ ತತ್ವ ಸಿದ್ಧಾಂತ ಅನ್ನೋದು ಸಮಾಜ ಮತ್ತು ಸೇವೆ ಮನೋಭಾವ ಅನ್ನೋದು ಎಲ್ಲವೂ ಕಡಿಮೆ ಇದೆ ನಾವೆಲ್ಲ ಒಳ್ಳೆ ಒಳ್ಳೆ ನಾಯಕರುಗಳ ಜೊತ್ರ ಬೆಳೆದವ್ರು ನನ್ನ ರಾಜಕೀಯದ ಗುರುಗಳು ಬಂಗಾರಪ್ಪನವರು ಅದಾದಮೇಲೆ ನಾನು ಜೂರಾಜ್ಳವ್ರ ಜೊತೆ ರಾಮಕೃಷ್ಣ ಹೆಗ್ಡೆ ಅವ್ರ ಜೊತೆ ಜಯೇಶ್ ಪಟೇಲ್ ಅವ್ರ ಜೊತೆ ಸಿದ್ದರಾಮಯ್ಯನವ್ರ ಜೊತೆ ಈ ರೀತಿ ಅನೇಕ ಒಳ್ಳೆ ಒಳ್ಳೆ ನಾಯಕರ ಜೊತೆ ನಾನು ಕೆಲಸ ಮಾಡಿದ್ದೀನಿ ರಾಜ್ಯ ಜನತಾಳ ಅಧ್ಯಕ್ಷನಾಗಿ ದೇವೇಗೌಡರ ಅಧ್ಯಕ್ಷನಾಗಿದ್ದಾಗ ಅವ್ರ ಜೊತೆ ರಾಜ್ಯ ಜನತಾಳ ಪ್ರಧಾನ ಕಾರ್ಯದರ್ಶಿಯಾಗಿದ್ದೆ ಮತ್ತು ಜಯೇಶ್ ಪಟೇಲ್ ಅವರು ಪ ಪಕ್ಷದ ಅಧ್ಯಕ್ಷರು ಸಿದ್ದರಾಮಯ್ಯನವರು ಪಕ್ಷದ ಮಹಾಪ್ರಧಾನ ಕಾರ್ಯಶಿ ಇದ್ದಾಗ ನಾನು ರಾಜ್ಯ ಯುವ ಜನತಾಳ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ ಮತ್ತು ಬಂಗಾರಪ್ಪನವರು ಪಕ್ಷದ ಕ್ರಾಂತಿರಂಗ ಪಕ್ಷದ ಅಧ್ಯಕ್ಷನಾಗಿದ್ದಾಗ ನಾನು ವಿದ್ಯಾರ್ಥಿ ಕ್ರಾಂತಿರಂಗದ ರಾಜ್ಯ ಅಧ್ಯಕ್ಷನಾಗಿದ್ದೀನಿ ಮತ್ತು ಬಸವರಾಜ್ ಬೊಮ್ಮೆಯವರು ನಾವಿಬ್ಬರು ಒಟ್ಟಿಗೆ ಜನರಲ್ ಸೆಕ್ರೆಟರಿ ಆಗಿದ್ದೀವಿ ಈ ರೀತಿ ಹಲವಾರು ಮುಖ್ಯಮಂತ್ರಿಗಳ ಕೆಳಗೆ ನಾನು ಕೆಲಸ ಮಾಡಿದ್ದೀನಿ ಮತ್ತು ಆಗಿನ ರಾಜಕೀಯಕ್ಕೂ ಈಗಿನ ರಾಜಕೀಯಕ್ಕೂ ಬಹಳಷ್ಟು ವ್ಯತ್ಯಾಸಗಳಿದೆ ತಾವೆಲ್ಲ ನೋಡ್ತಾ ಇದ್ದೀವಿ ಅದಾದಮೇಲೆ ಇಶ್ಯೂ ಬೇಸ್ಡ್ ರಾಜಕೀಯ ಶುರುವಾಯಿತು ಈಗಂತೂ ಬಿಸ್ನೆಸ್ ರಾಜಕೀಯ ಆಗ್ಬಿಟ್ಟಿದೆ ಮತ್ತು ಒಂದು ರೀತಿ ಸ್ಟ್ರಾಟಜಿ ರಾಜಕೀಯ ಕುತಂತ್ರಿ ರಾಜಕೀಯ ಯಾರ್ಯಾರ ಮೇಲೋ ಎತ್ತು ಕಟ್ಟೋದು ಬರೀ ಈಗ ಜನಕ್ಕಿಂತ ಜನಹಿತಶಕ್ತಿನೇ ಓಟಾಗ್ತಾ ಇದೆ ನೀವು ದೇಶ ಧರ್ಮ ನಿಜ ನಾವು ಹಿಂದೂಗಳೇ ನಮಗೂ ದೇವರಿದ್ದಾರೆ ನಾವು ದೇವ್ರನ್ನ ಮಾಡ್ತೀವಿ ಆದರೆ ಬರೀ ನಾವು ದೇಶ ಧರ್ಮ ಅಂದ್ಕೊಂಡು ಜನರೈತ ಇವತ್ತು ತೆರಿಗೆಗಳಂತೂ ಕೂತ್ಕೊಂಡ್ರ ತೆರಿಗೆ ನಿಂತ್ಕೊಂಡ್ರೆ ತೆರಿಗೆ ಅದು ಯಾವಾಗ ಉಸಿರಾಡೋಕ್ಕೆ ನೀರು ಕುಡಿಯೋಕ್ಕಾಗ್ತಾರೋ ಗೊತ್ತಿಲ್ಲ ಅಷ್ಟು ತೆರಿಗೆಗಳಾಗ್ಬಿಟ್ಟಿದೆ ಅದೆಲ್ಲ ಕಡಿಮೆ ಆಗಬೇಕು ಜಿ ಎಸ್ ಟಿಗಳು ಜಿ ಎಸ್ ಟಿನಂತೂ ನೀವು ನಾವು ಇನ್ಕಮ್ ಟ್ಯಾಕ್ಸು ಕೊಡ್ತೀವಿ ಹೋಗಲಿ ಇನ್ಕಮ್ ಮೇಲೆ ಏನಾದರೂ ಅದರ ಪರವಾಗಿಲ್ಲ ನೀವು ಕೂಡ್ಸೋದ ತಕ್ಷಣ ಹದಿನೆಂಟು ಪರ್ಸೆಂಟ್ ಅಂದರೆ ಮತ್ತೆ ಎಷ್ಟೋ ಜನ ಸಾಲ ಕೊಟ್ಟರೆ ಸಾಲನೇ ಬಂದಿರಲ್ಲ ಅದ್ರ ಜೊತೆ ಯಾಕಂದ್ರೆ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಲಾಭ ಬರೋದು ಕಷ್ಟ ಈಗ ಇದನ್ನು ಯಾರು ಅದ್ರ ಅದರಿಂದ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಮಿಡ್ಲ್ ಸ್ಕೇಲ್ ಇಂಡಸ್ಟ್ರಿ ಎಲ್ಲ ಸತ್ತೋಗ್ತಾ ಇದೆ ಮತ್ತು ಇದನ್ನೆಲ್ಲ ಸರಿಪಡಿಸ್ಬೇಕಾದ್ರೆ ಯಾರು ಈ ರಾಜಕೀಯಕ್ಕಿಂತ ಮುಖ್ಯ ಜನರ ಹಿತಾಸಕ್ತಿ ಜನರಿಗೆ ಫ್ರೀ ಎಜುಕೇಷನ್ ಕೊಡಿ ಫ್ರೀ ಹೆಲ್ತು ಅಂತೂ ಈಗ ಎಜುಕೇಷನು ಹೆಲ್ತ್ ಅಂತೂ ದಂಧೆಗಳಾಗ್ಬಿಟ್ಟಿದೆ ಎಲ್ಲ ರಾಜಕಾರಣಿಗಳು ಎಲ್ಲ ಇವಾಗ ನೋಡ್ತಾ ಇದ್ದೀವಿ ಯಾರು ಅಂತಲೇ ಏನು ಅಂತಲೇ ಅರ್ಥ ಆಗ್ತಾಯಿಲ್ಲ ಎಲ್ಲ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಹಾಗಾಗಿ ಇದನ್ನೆಲ್ಲ ಬಿಟ್ಟು ನೀವು ಫ್ರೀ ಕೊಡೋದನ್ನು ಕೂಡ ಅದನ್ನು ಸ್ವಲ್ಪ ಜವಾಬ್ದಾರಿ ಇರಬೇಕು ನೀವು ಓಟ್ಗಳಿಗೋಸ್ಕರ ಫ್ರೀ ಕೊಡೋದಲ್ಲ ಜನರಿಗೆ ಕಷ್ಟ ಇದ್ದರೆ ಕೊಡಿ ದುಡಿಯೋನು ತೊಗೊಂಡೋಗಿ ಫ್ರೀ ಬೀಸ್ಕೊಟ್ಟು ಅವ್ರನ್ನೂ ಹಾಳು ಮಾಡ್ತೀರಾ ಅದು ಸೈಟ್ಗಳು ಬರೀ ನಿಮ್ಮ ಚೇಲಾಗು ಚಮಚಗಳಿಗೆ ಸಿಗುತ್ತೆ ಹೊರತು ಜನಸಾಮಾನ್ಯರಿಗೆ ಸಿಗೋಲ್ಲ ಅದನ್ನ ತೊಗೊಳ್ತಾರೆ ಮಾರ್ತಾರೆ ಇನ್ನೊಂದು ಕಡೆ ಮತ್ತೆ ಅಪ್ಲಿಕೇಶನ್ ಹಾಕ್ತಾರೆ ಅದಕ್ಕೆ ನೀವು ಅದಕ್ಕೆ ತೀರ್ಸೋರ್ಗು ಅದಕ್ಕೆ ಅಟ್ಲೀಸ್ಟ್ ಮಿನಿಮಮ್ ಇಂಟ್ರೆಸ್ಟ್ ಮಾಡಿ ತೀರಿಸೋವರೆಗೂ ಅದು ಇದು ಮಾಡೋಕ್ಕಾಗಲ್ಲ ಅಂದಾಗ ಅದು ಜವಾಬ್ದಾರಿಯಾಗಿರ್ತದೆ ಹೀಗಾಗಿ ಎಲ್ಲ ಪಕ್ಷಗಳಲ್ಲೂ ಇವತ್ತು ನೀವು ಮುಂಚೆ ನಾವು ಅಸೆಂಬ್ಲಿಗಳಲ್ಲಿ ನೋಡ್ತಾ ಇದ್ದು ಕೌನ್ಸಿಲಲ್ಲಿ ನೋಡ್ತಾಯಿದ್ದು ಎಲ್ಲ ರಂಗದ ಹೋರಾಟಗಾರರು ಆದರೆ ಇವತ್ತು ಬ್ಲ್ಯಾಕ್ ಲಿಸ್ಟಲ್ಲಿರೋ ಕಾಂಟ್ರಾಕ್ಟ್ಗಳಿರ್ಬೋದು ಕಳ್ಳರು ಕದೀನ್ರು ಇಂಥವ್ರಿಗೆ ನಾವು ಹೋರಾಟ ಮಾಡಿದವ್ರನ್ನೆಲ್ಲ ರೌಡಿಗಳು ಅನ್ನೋ ಮಟ್ಟಕ್ಕೆ ಹಾಕ್ತಾರೆ ರೌಡಿಗಳು ಮರ್ಡ್ರ್ ಮಾಡಿದವರಲ್ಲ ಇವತ್ತು ಅಸೆಂಬ್ಲಿಯಲ್ಲಿ ಮಂತ್ರಿಗಳಾಗಿದ್ದಾರೆ ಇದು ನಾಚಿಕೇಡಿನ ವಿಚಾರ ಅದರಿಂದ ಇದು ಹೋಗಬೇಕು ಇದಕ್ಕೆ ಜನರು ಕೂಡ ಹೊಣೆನೆ ಜನರು ಇವತ್ತು ನೀ ಪರಿಪಕ್ಷ ಮತ್ತು ದುಡ್ಡು ಜಾತಿ ನೋಡೋಕೆ ಹೋಗ್ಬೇಡಿ ಒಳ್ಳೆಯ ಸ ಯಾರನ್ನು ನಿಮಗೆ ಸೇವೆ ಮಾಡ್ತಾರೆ ಅಂಥವ್ರನ್ನ ಆರಿಸಿದ್ರೆ ಈ ದೇಶಕ್ಕೆ ಮುಂದಕ್ಕೆ ಉದ್ಧಾರ ಆಗುತ್ತೆ ಇದು ಯುವಕರು ಕೂಡ ಇವತ್ತು ಶಕ್ತಿ ಇದನ್ನು ಅರ್ಥ ಮಾಡ್ಕೋಬೇಕು ಶಕ್ತಿ ಹೆಚ್ಚೆಚ್ಚಾಗಿ ಬರಬೇಕು ಮೊದಲು ಬಂದಾಗ ಮೋದಿರವರು ನಾನು ಶಕ್ತಿನೇ ಎಲ್ಲ ಮಾಡ್ತೀನಿ ಅಂತ ಹೇಳಿದ್ರೆ ಅದೆಲ್ಲ ಗಾಳಿ ಕೊಟ್ಟೋದೋ ಗೊತ್ತಿಲ್ಲ ಇವಾಗ ಯುವಕರು ಹುಡುಕಿದ್ರು ಒಂದು ಇಬ್ಬರು ಮೂರು ಸಿಗಲ್ಲ ಅಲ್ಲಿ ಎಲ್ಲ ವಯಸ್ಸಾದವರು ಇದ್ದಾರೆ ಎಲ್ಲ ಐವತ್ತರೊಳಗಿರೋರು ಮಾಡ್ತೀನಿ ನಲವತ್ತರೊಳಗಿರೋರು ಮಾಡ್ತೀನಿ ಅಂತ ಹೇಳಿದ್ರು ಅದೇ ರೀತಿ ಕಾಂಗ್ರೆಸ್ನಲ್ಲೂ ಕೂಡ ನಾಯಕತ್ವ ಆಗಿದೆ ಮತ್ತು ಪ್ರತಿಯೊಬ್ಬರ ಮೇಲೂ ಅಟ್ಯಾಕು ನೀವು ಆಪ್ ಮೇಲೆ ಅಟ್ಯಾಕು ಟಿ ಎಮ್ ಸಿ ಮೇಲೆ ಅಟ್ಯಾಕು ಟಿ ಡಿ ಪಿ ಎಲ್ ಮೇಲೆ ಅಟ್ಯಾಕು ಈ ಥರ ರಾಜಕೀಯ ದ್ವೇಷದ ರಾಜಕೀಯ ಆಗ್ಬಿಟ್ಟಿದೆ ಮತ್ತು ಎಲ್ಲ ನಮ್ಮ ಸೇವೆ ಮಾಡಬೇಕಾಗಿರೋಂಥವ್ರು ಇ ಡಿ ಆಗಿರ್ಬೋದು ಇನ್ಕಮ್ ಟ್ಯಾಕ್ಸ್ ಆಗಿರ್ಬೋದು ಸಿ ಬಿ ಐ ಆಗಿರ್ಬೋದು ಕೋರ್ಟ್ ಆಗಿರ್ಬೋದು ಪ್ರೆಸ್ ಆಗಿರ್ಬೋದು ಪೊಲೀಸ್ ಆಗಿರ್ಬೋದು ಇವೆಲ್ಲವೂ ಕೂಡ ಇದೆ ಅಂದರೆ ಯಾರದೋ ಕೈ ಕೆಳಗೆ ಗೊಂಬೆಗಳಾಗಿ ರಾಜಕೀಯ ನಡ್ತಾಯಿದೆ ಅದರಿಂದ ಇವೆಲ್ಲ ಹೋಗಬೇಕು ಎಲ್ಲ ಯುವಕರು ವಿದ್ಯಾರ್ಥಿಗಳು ಎಚ್ಚೆತ್ಕೋಬೇಕು ನಾವೆಲ್ಲ ವಿದ್ಯಾರ್ಥಿ ನಾಯಕರಾಗಿ ಬಂದವರು ಹಾಗಾಗಿ ನಮ್ಮದೆಲ್ಲ ಏನೇ ಕೇಸ್ ಕೇಸಿದ್ರು ಕೂಡ ಹೋರಾಟದ ಕೇಸ್ ಆದರೆ ಇವತ್ತು ಹೋರಾಟ ಮಾಡಿರೋ ಕೇಸ್ ಹಾಕ್ಸ್ಕೊಂಡು ಅವ್ನು ಬೇಕಾದ್ರೆ ಅವ್ರ ಅಂತಾರೆ ಗುಂಡ ಕೇಸ್ ಹಾಕ್ಸ್ಕೊಂಡವನು ಮರ್ಡ್ರಿ ಕೇಸ್ ಹಾಕ್ಸ್ಕೊಂಡವ್ನ ನಾಯಕ ಅಂತಾರೆ ಮತ್ತು ವಿಪರ್ಯಾಸ ಅಂದರೆ ಇವತ್ತು ಚಿತ್ರನಟರು ಚಿತ್ರನಟರನ್ನೇ ಅಭಿಮಾನಿಸಿ ಬೇಡ ಅನ್ನಲ್ಲ ಯಾಕಂದ್ರೆ ಅವ್ರ ಅಭಿಮಾನಕ್ಕೆ ಅಭಿಮಾನಿಸಿ ಇವತ್ತು ರಾಜ್ಕುಮಾರ್ ಅಂತವ್ರ ಮೇರು ನಟರೆಲ್ಲ ಇದ್ದಾರೆ ಅವರೆಲ್ಲ ಹೇಗೆ ನಡ್ಕೊಂಡ್ರು ಕೆಲವು ಕಲಿಬೇಕು ಅದನ್ನು ಆದರೆ ಕೆಲವರು ಕಣ್ಣು ಮುಂದೆ ಅವ್ರು ಏನೇನು ಕ್ರೈಮ್ ಮಾಡ್ತಾರೆ ಕ್ರಿಮಿನಲ್ಸ್ ಹಾಕ್ತಾರೆ ಅಂಥವ್ರನ್ನ ಆರಾಧಿಸ್ತಾರೆ ನಿಮ್ಮ ಅಪ್ಪ ಅಮ್ಮನ ಬಿಟ್ಬಿಡ್ತೀರಾ ಆರಾಧಿಸಿ ಬೇಡ ಅಂತ ಯಾರನ್ನೂ ಹೇಳಲ್ಲ ಅವ್ರ ನಟನೇನ ಆರಾಧಿಸಿ ಅವ್ರನ್ನ ಯಾರನ್ನೂ ಯಾವ ನಟರಾಗಿರ್ಬೋದು ಅವ್ರನ್ನ ಆರಾಧಿಸಿ ನಾವು ಬೇಡ ಅನ್ನಲ್ಲ ಆದರೆ ಯಾವ ಮಟ್ಟಕ್ಕೆ ಅಂಧಾಭಿಮಾನಿಗಳು ನೀವು ಅವರು ನಿಮ್ಗೆ ಏನು ಮಾಡಿದ್ದಾರೆ ಏನೂ ಮಾಡಲ್ಲ ಕೆಲವರು ಎಲ್ಲೋ ಕೆಲವ್ರು ನಟರು ಬಿಟ್ಟರೆ ಇನ್ನು ಯಾರು ಏನೂ ಮಾಡಿಲ್ಲ ಅವ್ರನ್ನ ನೀವು ಅವ್ರು ಮಾಡಿದ್ದೆಲ್ಲ ಸಮರ್ಸ್ಕೊಂಡು ಮನೆ ಮಠ ಬಿಟ್ಟು ನಿಮ್ಮ ಲೈಫ್ ಹಾಳು ಮಾಡ್ಕೋತೀರ ಇದು ನನ್ನ ಮನವಿ ದಯವಿಟ್ಟು ಎಲ್ಲ ಯುವಕರು ಎಚ್ಚೆತ್ಕೊಂಡು ಜನ ಇವತ್ತಿನ ಈ ದೇಶದ ಜನ ಬಹಳ ಕಷ್ಟದಲ್ಲಿದ್ದಾರೆ ನೀವು ಜಿ ಎಸ್ ಟಿಗಳು ತೊಗೊಂಡಿದ್ದೇನೆ ಸಮೃದ್ಧಿ ಆಗೈತೆ ದೇಶ ಅಂತ ಹೇಳೋದಲ್ಲ ಇಲ್ಲದೆ ಕಟ್ತಾ ಇದ್ದಾರೆ ಎಲ್ಲರೂ ಟ್ಯಾಕ್ಸು ಬಲವಂತವಾಗಿ ಟ್ಯಾಕ್ಸ್ ಕಟ್ಟಿಸ್ಕೊತೀರಾ ಟ್ಯಾಕ್ಸ್ ಅದರಿಂದ ಇವತ್ತೆಲ್ಲ ತೋರಿಸ್ತಾ ಇದಾರೆ ಅದಾಗಬಾರ್ದು ಜನರಿಗೆ ಮುಖ್ಯವಾಗಿ ಅವರು ನಿಜವಾಗಲೂ ನನ್ನ ನಂಬಿಕೆಯಿಂದ ದೇಶದಲ್ಲಿ ಬದುಕ್ಬೋದು ಅನ್ನೋದು ಬರಬೇಕಾಗಿದೆ ಹಾಗಾಗಿ ನಾವೆಲ್ಲರೂ ಕೂಡ ನಮ್ಮ ಜವಾಬ್ದಾರಿ ಇದೆ ನಮ್ಗೆ ಇವಾಗ ವಯಸ್ಸಾಯಿತು ಅಂತ ನಾವು ಯಾರೂ ಕೂತ್ಕೊಳ್ಳಿಲ್ಲ ಧಾರ್ಮಿಕ ಸೇವೆ ಇರ್ಬೋದು ಕಾರ್ಮಿಕ ಸೇವೆ ಇರ್ಬೋದು ಇವತ್ತಿಗೂ ಕೂಡ ಯಾವುದೋ ಒಂದು ರಂಗದಲ್ಲಿ ಸೇವೆ ಮಾಡ್ಕೊಂಡು ಬರ್ತಾಯಿದ್ವಿ ಹಾಗಾಗಿ ಈ ದೇಶ ಉಳಿಬೇಕಾದ್ರೆ ನಾವೆಲ್ಲ ಎಚ್ಚೆತ್ಕೋಬೇಕು ಮತ್ತು ನಮ್ಮ ಮೀಡಿಯಾ ಮಿತ್ರರು ಕೂಡ ಇವತ್ತು ಮೀಡಿಯಲ್ಲೂ ಕೂಡ ಎಲ್ಲೋ ಮೀಡಿಯಾ ಎಲ್ಲೋ ಜರ್ನೀಸಾಗಿ ಬಂದ್ಬಿಟ್ಟಿದೆ ಈಗ ಸತ್ಯಾನ ಮುಂಟು ನೋಡ್ಸೋರು ಕೆಲವರೇ ಆಗ್ತಿದ್ದಾರೆ ಟಿ ಆರ್ ಪಿ ದುಡ್ಡು ಇವೆರಡೇ ಮುಖ್ಯ ಆಗ್ತಿದ್ರು ಅವ್ರು ನಿಮಗೆ ಬೇರೆಯವ್ರನ್ನ ಕೇಳೋಕ್ಕೆ ನೈತಿಕ ಅಕ್ಕ್ಯ ಇರೋದಿಲ್ಲ ಹಾಗಾಗಿ ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ಕೋತೀನಿ ಸತ್ಯಾನ ತೋರಿಸಿ ಆಗುತ್ತೋ ಅಲ್ಲಲ್ಲಿ ನೀವು ಆದಷ್ಟು ಈ ದೇಶಕ್ಕಾಗಿ ನಿಮ್ಮ ಸೇವೆ ಕೊಡುಗೆಗಳು ಕೊಡುಗೆ ಅಂತ ನನ್ನ ಯೂಟ್ಯೂಬ್ ದಿವಸ ಬಂದು ನನಗೆ ಶುಭ ಎಲ್ಲ ಸ್ನೇಹಿತರಿಗೂ ನಮ್ಮ ಬಂಧು ಮಿತ್ರರಿಗೂ ನನ್ನ ಧನ್ಯವಾದಗಳು